ಎಲ್ಲರಿಗೂ ನಮಸ್ಕಾರ. ನಾನು ವಿಜಯ್ ಹುದ್ದಾರ್. ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳದಲ್ಲಿ ನಾವು ಬಂದಿದ್ದೇವೆ. ಇವತ್ತು ರೇಡಿಯೋ ಫ್ರೆಶ್ ಅಥಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಅಥಣಿ ತಾಲೂಕಿನ ಹೆಮ್ಮೆಯ ಸುಪುತ್ರರಾಗಿರ್ತಕ್ಕಂಥ ಜೊತೆಗೆ ಕನ್ನಡ ನಾಡು ನುಡಿಯನ್ನು ಮೇಳೈಸಿಕೊಂಡು ಕನ್ನಡ ನಾಡು ನುಡಿಯ ಸೇವೆಯನ್ನು ಸಲ್ಲಿಸುವಂಥ ರವಿಯಣ್ಣ ಪೂಜಾರಿಯವರ ಒಂದು ಸುಂದರವಾಗಿರ್ತಕ್ಕಂಥ ನಿಸರ್ಗದ ಮಧ್ಯದಲ್ಲಿ ನಾವೆಲ್ಲರೂ ಕೂಡಿ ಕುಳಿತುಕೊಂಡು ಇವತ್ತು ಅವರ ಬಗ್ಗೆ ಒಂದು ವಿಶೇಷ ಸಂದರ್ಶನವನ್ನು ರೇಡಿಯೋ ಫ್ರೆಶ್ನಲ್ಲಿ ನಾವು ಪ್ರಸಾರ ಮಾಡ್ತಿದ್ದೇವೆ. ಎಲ್ಲ ಪ್ರೇಕ್ಷಕರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಈಗ ನಮ್ಮ ಮುಂದೆ ರವಿಯಣ್ಣ ಪೂಜಾರಿ ಅವರ ಒಂದು ಜೀವನ, ಅವರು ಬಂದ್ ನಡೆದುಕೊಂಡಿರ್ತಕ್ಕಂಥ ಒಂದು ದಾರಿಯ ಬಗ್ಗೆ ನಾವು ಇಲ್ಲಿ ಒಂದು ಸಂದರ್ಶನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ವೀಕ್ಷಣೆ ಮಾಡ್ಬೇಕಂತ ಹೇಳಿ ಕೇಳ್ತಾ, ರವಿಯಣ್ಣ, ನಿಮಗೆ ತಮಗೆ ರೇಡಿಯೋ ಫ್ರೆಶ್ ಅಥಣಿಗೆ ತಮಗೆ ಹಾರ್ದಿಕವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ.
ತುಂಬ ಧನ್ಯವಾದಗಳು, Thank you.
ನಿಮ್ಮ ಬಗ್ಗೆ ಸಾಕಷ್ಟು ನಾವು ಕೇಳಿದ್ದೀವಿ. ಕೇವಲ ಅಥಣಿಯಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿಯೇ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಹೆಸರನ್ನು ತಾವು ಮಾಡ್ತಾ ಇದ್ದೀರಿ. ಬಹಳಷ್ಟು ಕಡು ಬಡತನದಿಂದ ತಾವು ಬಂದು ಇವತ್ತು ಒಂದು ಈ ಮಟ್ಟಕ್ಕೆ ಬರಬೇಕಾದ್ರೆ ಸಾಕಷ್ಟು ಅದರ ಹಿಂದೆ ಪರಿಶ್ ಪರಿಶ್ರಮ ಇದೆ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರ ಬಾಯಲ್ಲಿ ನಾವು ಕೇಳುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವು ರೇಡಿಯೋ ಫ್ರೆಶ್ದ ವತಿಯಿಂದ ಒಂದು ಒಂದು ತಮಗೆ ಸಂದರ್ಶನ ಮಾಡಲಿಕ್ಕಾಗಿ ತಮಗೆ ಕೆಲವೊಂದು ಪ್ರಶ್ನೆಗಳನ್ನು ನಾವು ಇಲ್ಲಿ ಕೇಳ್ತಾ ಇದ್ದೀವಿ. ಅದಕ್ಕೆ ತಾವು ಒಂದು ಸಮಂಜಸವಾಗಿರ್ತಕ್ಕಂಥ ಉತ್ತರ ನೀಡ್ತೀರಿ ಅಂತಕ್ಕಂಥ ಭರವಸೆ ನಮಗಿದೆ. ಮೊದಲನೇದಾಗಿ ತಮ್ಮ ಹೆಸರು ಹಾಗೂ ಬಾಲ್ಯದ ಜೀವನದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಬೇಕಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮೊದಲಿಗೆ ಈ ರೇಡಿಯೋ ಫ್ರೆಶ್ ಏನು ಎಲ್ಲ ವೀಕ್ಷಕರಿಗೆ ಜೊತೆಗೆ ಅದರ ಸಂಪಾದಕರಿಗೆ ನನ್ನ ಧನ್ಯವಾದಗಳು, ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಬಾಲ್ಯದಲ್ಲಿ ಇಪ್ಪತ್ತು ಮೂರು ಹತ್ತೊಂಬತ್ತು ನೂರ ಎಂಬತ್ತ್ಮೂರು ರವಿವಾರದಂದು ಇಲ್ಲಿ ಅಥಣಿ ಗ್ರಾಮೀಣ ಯಕನತ್ತಿಕೋಡಿ ಅನ್ನುವಂಥ ಗ್ರಾಮದಲ್ಲಿ ನಾನು ಜನಿಸಿದ್ದು. ನಾನು ಜನಿಸಿದ ಸಂದರ್ಭದಲ್ಲಿ ನನ್ನ ಕುಟುಂಬ ಅತ್ಯಂತ ಕಡುಬಡ ಕುಟುಂಬ. ಯಾಕಂದರೆ ಬೇರೆಯವರ ಹೊಲವನ್ನು ಉಳುಮೆ ಮಾಡಿ ಬದುಕುವಂಥ ಕುಟುಂಬ ನಂದಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಶಿಕ್ಷಣ ಭಾಳ ಅತ್ಯಂತ ಹೀನಾಯವಾಗಿರ್ತಕ್ಕಂಥ ಶಿಕ್ಷಣ ಅಂತೂ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ನಾವೆಲ್ಲ ನಾಲ್ಕನೇ ತರಗತಿವರೆಗೇನು ಬನ್ಯಾ ಮೇಲೆ ಸ್ಕೂಲಿಗೆ ಓದಿರ್ತಕ್ಕಂಥ ದಿನಗಳು.
ಹ್ಮ್ ಹ್ಮ್
ಆಗ ಸ್ಕೂಲ್ ಬಿಟ್ಟ ನಂತರ ದನಗಳು ಕಾಯ್ಬೇಕಾಗಿರ್ಬೋದು, ಹೊಲ ಉಳುಮೆ ಮಾಡಿದಾಗಿರ್ಬೋದು, ನೀರು ಹಸೋದಾಗಿರ್ಬೋದು, ಕಬ್ಬ ಕಡಿದಾಗಿರ್ಬೋದು, ಇದೆಲ್ಲ ಬಾಲ್ಯದ ಜೀವನದಲ್ಲಿ ಒಂದೆಲ್ಲ ಮರೆಯಲಾರದ ನೆನಪು ಅಥವಾ ಕಹಿ ನೆನಪು ಅನ್ನೋದು ಅಥವಾ ಸಂತೋಷದ ಆ ಕಹಿ ನೆನಪು ಇವತ್ತಿಲ್ಲಿ ತಂದದಂತ ಹೇಳಿಕ್ಕೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್ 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 ತಮ್ಮ ಶಿಕ್ಷಣ ಏನಾಗಿದೆ ಅಂತ?
ಈಗ ನನ್ನ ಶಿಕ್ಷಣ ಏನಾಗಿಬಿಟ್ಟಿತು, ಸುಮಾರು ಫಿಫ್ತ್ ಸ್ಟ್ಯಾಂಡರ್ಡಿಗೆ ನಾನು ಮಾರ್ಕೆಟಲ್ಲಿ ಬಂದೆ ಬಿಸ್ಗೆ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ. ಐದನೇ ಸ್ಟ್ಯಾಂಡರ್ಡ ನಾನು ಕೇಂದ್ರ ಶಾಲೆ ಕೆ ಬಿ ಎಸ್ ನಂಬರ್ ಒಂದರಲ್ಲಿದ್ನಿ.
ಹ್ಮ್
ಅಲ್ಲಿ ಶಿಕ್ಷಣ ಕಲಿಯುವಾಗ ಒಂದು ನಾಲ್ಕೈದು ದಿವಸ ಸ್ಕೂಲಿಗೆ ಹೋಗ್ತಿದ್ವಿ. ಪ್ರತಿ ಸಂಡೇ ಅಥಣಿ ಮೇನ್ ರೋಡಿಗೆ ಒಂದು ಹ್ಯಾಂಡ್ ಬ್ಯಾಗ್ ಬರ್ತಿತ್ತು ಅವಾಗ.
ಹ್ಮ್
ಹತ್ತು ರೂಪಾಯಿ ಚೀಲ, ಒಂದು ಚೀಲ ಮಾರೆ ಒಂದು ರೂಪಾಯಿ ಕಮಿಷನ್ ಇತ್ತು. ಅಂಥ ಸಂದರ್ಭದೊಳಗೆ ನಾವು ಬಿಡುವಿನ ಒಂದು ವಾರದ ನಡುವಿನ ಬ ಗ್ಯಾಪ್ದಾಗ ಯಾಕೆ ಮಾಡ್ತಿದ್ವಿ ಅಂದ್ರೆ, ಒಂದು ನೂರು ಚೀಲ ಮಾಡ್ರೆ ವಾರಕ್ಕೆ ಒಂದು ಒಂದು ನೂರು ರೂಪಾಯಿ ಪ್ರಾಫಿಟ್ ಸಿಗ್ತಿತ್ತು. ಹಾಗಾಗಿ ತಿಂಗಳಿಗೆ ನಾಲ್ಕುನೂರು ರೂಪಾಯಿ ಪಗಾರ ಬೀಳ್ತಿತ್ತು.
ತಮಗೆ ಹೇಳ್ಬೇಕಂದ್ರೆ ತಿಂಗಳಿಗೆ ನಾಲ್ಕುನೂರು ರೂಪಾಯಿ ಅಂದ್ರೆ ಅವಾಗ ದೊಡ್ಡ ಸ್ಯಾಲ್ರಿ.
ಹ್ಮ್
ಆ ನಾಲ್ಕುನೂರು ರೂಪಾಯಿ ನನ್ನ ಶಿಕ್ಷಣ ಹೊಂದಿಸ್ಕೊಂಡು ಅಥವಾ ನಮಗೆ ಇದನ್ನ ಮಾಡ್ಕೊಂಡು ಕೂಡ ಕುಟುಂಬನ ಸಂರಕ್ಷಣೆ ಮಾಡಿ ಮಾಡ್ಬೇಕನ್ನುವಂಥದ್ದು ವಿಚಾರದಿಂದ ಅಥವಾ ಆಗ್ತಿತ್ತು ಆ ಸಂದರ್ಭದಲ್ಲಿ. ಹಾಗಾಗಿ ಶಿಕ್ಷಣಕ್ಕೆ ಭಾಳ ಒತ್ತು ಕೊಡ್ಲಾರ್ದೇನೆ ವ್ಯಾಪಾರ ಉದ್ಯೋಗಗಳನ್ನು ಮಾಡ್ತಾ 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 ಕೊನೆಗೂ ತಾವು ಕೇಳಿದ ಹಾಗೆ ಒಂದು ಡಿಗ್ರಿ ಪಡೆಯುವಲ್ಲಿ ಫಲ ಒಂದು ಯಶಸ್ವಿ ಆದ್ನಿ.
ಹ್ಮ್
ಯಾಕಂದರೆ ಎಕ್ಸ್ಟರ್ನಲ್ ಆಗಿರ್ಬೋದು, ಬಿ ಎ ಪದವಿಯನ್ನು ಪಡೆದು ಒಂದು ಈ ಸ್ಥಾನಕ್ಕೆ ಬಂದೆ ಅಂತ ಹೇಳ್ಬೋದು.
ಇಷ್ಟೆಲ್ಲ ನೀವು ಶಿಕ್ಷಣದಲ್ಲಿ ಮುಂದುವರೆದು ಒಂದು ನೌಕರಿ ಮಾಡಬಹುದಾಗಿತ್ತು, ಆದರೆ ಸಮಾಜ ಸೇವೆಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ರಿ ನೀವು ಅಂತ?
ಏನಾಗ್ಬಿಡ್ತಂತಂದ್ರೆ ಬಾಲ್ಯದ ಜೀವನದಲ್ಲಿ ನಾನು ಕಂಡಿರ್ತಕ್ಕಂಥ ಕೆಲವು ಕಷ್ಟ ನೋವುಗಳನ್ನು ನೋಡಿದ್ರೆ ಎಲ್ಲೋ ನೌಕರಿ ಮಾಡಿಕೊಂಡು ಒಂದು ಹತ್ತಿಪ್ಪತ್ತು ಸಾವಿರ ರೂಪಾಯಿ ಪಗಾರ ತಗೊಂಡು ಕೇಸಿಂದ ನಾವು ನಮ್ಮ ಕುಟುಂಬನ ಮಾತ್ರ ನಿಭಾಯಿಸ್ಬೋದು.
ಹ್ಮ್
ಆದರೆ ನಮ್ಮನ್ನು ಇಷ್ಟಪಡೋರು, ನಮ್ಮನ್ನು ಪ್ರೀತಿಸುವವರು ಅಥವಾ ನಮಗೆ ಸಹಾಯ ಸಹಕಾರ ಮಾಡಿದ ವ್ಯಕ್ತಿಗಳ ಒಂದು ಋಣಾನುಬಂಧ ತೀರಿಸಲಿಕ್ಕೆ ಒಂದು ನೌಕರಿಯಲ್ಲಿ ಕಷ್ಟ ಸಾಧ್ಯ ಅಂತ ಆಗಿನ ವಯಸ್ಸಿನಲ್ಲಿ ತಿಳ್ಕೊಂಡು, ಆಗಿಂದ ಅನೇಕ ಏಳು ಬೀಳು ಬಿಸ್ನೆಸ್ನಲ್ಲಿ ಸಣ್ಣ ವಯಸ್ಸಿನಲ್ಲಿ ಬಿದ್ದಿರೋದ್ರಿಂದ ಕೆಲವೊಂದು ವಿಚಾರಗಳಲ್ಲಿ ಬಿಸ್ನೆಸ್ಸೇ ವ್ಯಾಪಾರ ಮಾಡ್ಕೋಬೇಕು, ಈ ವ್ಯಾಪಾರದಿಂದ ಬಂದಿರತಕ್ಕಂಥ ಆದಾಯದಲ್ಲಿ ಕೆಲವೊಂದು ಸೇವೆಗಳನ್ನು ಮಾಡಬೇಕು ಅಂತ ಆ ಒಂದು ಉದ್ದೇಶಕ್ಕೋಸ್ಕರನೇ ನಾನು ಇದು ಬೈ ಬರ್ತ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಈ ಸೇವಾ ಭಾವನೆ ಹುಟ್ಟಿನಿಂದ ಬಂದದ್ದು.
ಆಮೇಲೆ ಈಗ ಸಮಾಜ ಸೇವೆಯಲ್ಲಿ ತಾವು ತೊಡಗಿಸ್ಕೊಂಡಿರಿ, ತಮಗೆ ನೆಮ್ಮದಿ ಖುಷಿ ಏನಾದ್ರು ತಂದಿದೆಯಾ ಅದಕ್ಕೆ?
ಈಕೆ ನನಗೆ ಸಮಾಜ ಸೇವೆಯಲ್ಲಿ ಭಾಳ ಅತ್ಯಂತ ಸಂತೋಷ ಐತಿ. ಯಾಕಂದ್ರೆ ತಮ್ಮ ಗಮನಕ್ಕೆ ಇರುವ ಹಾಗೆ ಈಗ ನಾವು ಭಾಳ ಅನೇಕ ಸುಮಾರು ವರ್ಷಗಳಿಂದ ration card, B P L card ಬರ್ತಿದ್ವು ಅವಾಗ. ಆ ಬಿ ಪಿ ಎಲ್ ಕಾರ್ಡು ವಿಧವಾ ಪೆನ್ಷನ್ ಅಂತಿದ್ವು ಅವಾಗ ರೀ. ಆ ವಿಧವಾ ಮತ್ತು B P L ration card ಮಾಡಿ ಕೊಡುವಂಥ ಸಂದರ್ಭದಲ್ಲಿ ಕೂಡ ನಾವು ಕಾರ್ಡ್ ಮಾಡಿಕೊಟ್ಟು ಅವ್ರ ಮನೆಗೆ ಹೋಗಿ ಕೊಡ್ತಿದ್ವಿ. ಅದು ಕೂಡ ಸಮಾಜ ಸೇವೆಯಲ್ಲಿ. ಆ ಅಲ್ಲಿ ಹಿಡ್ದ ಇಲ್ಲಿವರೆಗೆ ಅಂದರೆ ಇವತ್ತೇನಾಗ್ಬಿಟ್ಟಂದ್ರೆ ಸುಮಾರು ನೂರಿಂದ ಐವತ್ತು ಜನರಿಗೆ ಪ್ರತಿ ದಿವಸ ದಿನನಿತ್ಯ ಅನ್ನಪ್ರಸಾದವನ್ನು ನೀಡುವಂಥ, ಉಚಿತವಾಗಿ ನೀಡುವಂಥ, ಜೊತೆಗೆ ಆಂಬುಲೆನ್ಸ್ ಅಥಣಿ ನಗರದಲ್ಲಿ ಉಚಿತ ನೀಡುವಂಥ ಈ ಇಲ್ಲಿವರೆಗೆ ನಮ್ಮ ಸೇವಾ ಬಂದಿದೆ. ಅದು ನನ್ನ ಆತ್ಮತೃಪ್ತಿಗಾಗಿ ಭಾಳ ಸಂತೋಷ ಮತ್ತು ಖುಷಿ ಕೊಡ್ತಾ ಇದೆ. ಆ ಸಮಾಜ ಸೇವೆಯಲ್ಲಿ ಇರ್ತಕ್ಕಂಥ ಸಂತೋಷ ಮತ್ತು ನೆಮ್ಮದಿ ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂತ ಹೇಳಿಕ್ ಬಯಸ್ತೇನೆ.
ಸತ್ಯ. ಈಗ ನೀವು ಹೇಳೋದು ಅನ್ನದಾಸೋಹವನ್ನು ಮಾಡ್ತಾ ಇದ್ರಿ, ಜೊತೆಗೆ ಆರೋಗ್ಯ ಆರೋಗ್ಯದ ಸೇವೆಯನ್ನು ಕೂಡ ತಾವು ಮಾಡ್ತಾ ಇದ್ರಿ ಅಂತಕ್ಕಂಥ ಕೇಳ್ಪಟ್ಟಿದ್ದೀವಿ. ಆ ಬಗ್ಗೆ ನಿಮ್ಮ ಒಲವು ನಿಲುವು ಏನು ಅಂತ?
ಆರೋಗ್ಯದ ಸೇವೆ ಅಂದರೆ ಸುಮಾರು ಕೊರೋನಾದಾಗೂ ತಾವು ಎಲ್ಲ ಗಮನಕ್ಕೆ, ಕೊರೋನಾಕ್ಕಿಂತ ಮುಂಚೆ ಆದರೂ ಕೂಡ ನಾವು ಕೆಲವೊಂದು ಬ್ಲಡ್ ಕ್ಯಾಂಪ್ ಆಗಿರ್ಬೋದು ಅಥವಾ ಮತ್ತೊಂದು ಮಗದು ಮಾಡ್ತಾ ಬರ್ತಿದ್ವಿ. ಈ ಆಫ್ಟರ್ ಕೊರೋನಾ ಏನು ಕೋವಿಡ್ ನೈನ್ಟೀನ್ ಬಂತು, ಆ ಸಂದರ್ಭದಲ್ಲಿ ಅಥಣಿಯಲ್ಲೇ ಮೊಟ್ಟ ಮೊದಲಿಗೆ ನಾವು ದಿನಸಿ ಕಿಟ್ಗಳನ್ನು ಪ್ರಾರಂಭ ಮಾಡಿದ್ದು ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆಯಿಂದ ಫಸ್ಟ್. ಅವಾಗ ನಮಗೂ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಅನುಕಂಪ ಬಂತು. ಯಾಕಂದರೆ ಆ ಸಂದರ್ಭದಲ್ಲಿ ಏನಾಯಿತು, ಮಗು ಕಳ್ಕೊಂಡು ತಂದೆ, ಮಗುವನ್ನು ಕಳ್ಕೊಂಡು ತಂದೆ ಅಳುವುದು, ತಂದೆಯನ್ನು ಕಳ್ಕೊಂಡು ಮಕ್ಕಳು ಅಳುವುದು, ತಾಯಿಯನ್ನು ಕಳ್ಕೊಂಡು ಮಕ್ಕಳು ಅಳುವುದು, ಇದೆಲ್ಲ ನೋಡಿಬಿಟ್ಟು ನಮಗೆ ಒಂಥರ ಸಮಾಜದಲ್ಲಿ ಇದೇನಪ್ಪ ಈ ಆರೋಗ್ಯದಕ್ಕೆ ಇಷ್ಟೊಂದು ಇದನ್ನ ಐತ್ಲಾ ಅಂತ ಹೇಳಿ ಕೃಷ್ಣ ಅದ್ರ ಬಗ್ಗೆ ಜರ ಒಲವು ಕೊಟ್ಟು ಒಂದು ಉಚಿತ ಆಂಬುಲೆನ್ಸ್ ಜೊತೆಗೆ ಆರೋಗ್ಯದ ಯಾರಿಗೆ ಒಂದು ಸ್ವಲ್ಪ ಸಮಸ್ಯೆಗಳಾಗ್ತಾವೋ ಅದಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಡುವಂಥ ಕೆಲಸ ಮಾಡ್ತೀವಿ. ಅದು ಖುಷಿ ಕೊಡ್ತಾ ಇದೆ.
ನಿಜ ನಿಜ. ಈಗ ಅನ್ನದಾಸೋಹ ಅಂದಾಗ ಮನೆಗೆ ಯಾರಾದರೂ ಬಂದ್ರೆ ಒಂದಿನ ಬಂದ್ರೆ ಬೇಸರ ಆಗುತ್ತೆ. ಇದು ನಿರಂತರವಾಗಿರ್ತಕ್ಕಂಥ, ಬಹುಶಃ ನಿನ್ನೆ ಇವತ್ತು ನಾವು ಕೇಳಲ್ಪಟ್ಟಿವಿ, ಮೂರ್ನೂರ ಅರವತ್ತೈದು ದಿನಗಳು ಅಂದ್ರೆ ಒಂದು ವರ್ಷ ನಿರಂತರವಾಗಿರ್ತಕ್ಕಂಥ ಅನ್ನದಾಸೋಹವನ್ನ ಮಾಡಿದಿರಿ. ದಿನ ಪ್ರತಿ ಎಷ್ಟು ಜನರಿಗೆ ನೀವು ಅನ್ನದಾಸೋಹವನ್ನ ಮಾಡ್ತಾ ಇದ್ದೀರಿ ಈಗ ಅಂತ?
ಇಲ್ಲ, ಅದು ನೀವು ಹೇಳಿದ್ದು ಅಕ್ಷಮ ಸತ್ಯ.
ಹ್ಮ್
ಯಾಕೆಂದರೆ ಯಾರೋ ಒಬ್ಬರ ಮನೆಗೆ ನೆಂಟರು ಬಂದರೆ ಒಂದು ಸರಿಗೆ ನೀರು ಕೊಡುವಂಥ ಇವತ್ತಿನ ಕಾಲದಲ್ಲಿ ನನಗೆ ಇಷ್ಟೊಂದು ಸೇವೆಯನ್ನು ಮಾಡಲಿಕ್ಕೆ ನೂರರಿಂದ ಐವತ್ತು ಜನ ಪ್ರತಿ ದಿವಸನೂ ದಾಸೋಹ ಮುನ್ನೂರ ಅರವತ್ತೈದು ದಿವಸ ಕಂಪ್ಲೀಟ್ ಆಗಲಿಕ್ಕೆ ಅಥಣಿಯ ಜನತೆ ಮತ್ತು ನನ್ನೆಲ್ಲ ಹಿತೈಷಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ರವಿ ಪೂಜಾರಿ ಒಬ್ಬ ವ್ಯಕ್ತಿಯಿಂದ ಇದೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ಕಾಣದ ಕೈಗಳು ಅನೇಕ ಜನ ನಮಗೆ ಸಹಾಯ ಸಹಕಾರಗಳನ್ನು ಮಾಡ್ತಾ ಇರ್ತಾರೆ, ಬೆಂಬಲಿಗೆ ನಿಲ್ತಾರ, ಸೇವೆಯನ್ನು ಮಾಡ್ತಾರೆ. ನಮ್ಮ ಸಿಬ್ಬಂದಿ ಆಗಿರ್ಬೋದು, ಇವರೆಲ್ಲರೂ ಮಾಡ್ತಾರೆ. ಈ ಒಂದು ದೃಷ್ಟಿಯಲ್ಲಿ ನಾವು ಅದು ನನಗೇನು ಕಷ್ಟನೂ ಅನಿಸಿಲ್ಲ. ಯಾಕಂದರೆ ಮನೆಯಾಗ ಏನು ನೆಂಟರು ಬಂದ್ರೆ ಕಷ್ಟ ಅನಿಸ್ಬೋದು, ಖರೆ ನಾನು ನೂರು ಜನರಿಗೆ ದಾಸೋಹ ಮಾಡೋದು ನನಗೇನು ಕಷ್ಟ ಅನಿಸಿಲ್ಲ.
ಹ್ಮ್
ಯಾಕಂದರೆ ಅದೊಂದು ದೊಡ್ಡ ಶಕ್ತಿ, ಭಗವಂತ ಕೊಡ್ತಕ್ಕಂಥ ದಾಸೋಹಿಗೆ ಕೊಡ್ತಕ್ಕಂಥ ಒಂದು ಶಕ್ತಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅದೇ ಆಧ್ಯಾತ್ಮಿಕ ಶಕ್ತಿನೇ ನಿಮ್ಗೆ ಅದಕ್ಕೆ ಕಾರಣ ಆಗಿದೆ ಅಂತ.
ಏನು ಆಧ್ಯಾತ್ಮಿಕ ಶಕ್ತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಏನು ಬಡ ಕುಟುಂಬ ಅಥವಾ ಬಡ ವ್ಯಕ್ತಿ ಆ ಅನ್ನವನ್ನು ಸವಿದು ಏನೋ ಒಂದು ಆತ್ಮ ತೃಪ್ತ ಪಡ್ತದಲ್ಲ, ಆತ್ಮ ಬಯಸುವಂಥ ಆಶೀರ್ವಾದ ಐತಲ್ಲ, ಅದು ಬೇರೆ ಎದರಲ್ಲಿ ಸಿಗುದಿಲ್ಲ ಅಂತ ಹೇಳಿ ಬಯಸ್ತೀನಿ.
ಹ್ಮ್ ಹ್ಮ್ ರವಣ್ಣ, ಈಗ ನೀವು ಎಲ್ಲ ಇಷ್ಟೆಲ್ಲ ಅನ್ನದಾಸೋಹ ಮಾಡ್ತಾ ಇದ್ರಿ, ಸಮಾಜ ಸೇವೆ ಮಾಡ್ತಾ ಇದ್ರಿ ಎಲ್ಲ, ಇದ್ರ ಜೊತೆಗೆ ನಿಮ್ಮ ಕುಟುಂಬದ ನಿರ್ವಹಣೆಯನ್ನ ಹೇಗೆ ಮಾಡ್ತಾ ಇದ್ರಿ ಅಂತ?
ಇಲ್ಲ, ಈಗ ತಮಗೆ ಹೇಳಿರೋ ಹಾಗೆ ನನ್ನ ಬಾಲ್ಯದ ಜೀವನದಲ್ಲಿ ನಾನು ವ್ಯಾಪಾರ ಉದ್ಯೋಗಗಳನ್ನು ಮೈಗೂಡಿಸ್ಕೊಂಡು ಬಂದೆ.
ಹ್ಮ್
ಸುಮಾರು ಮೊದಲಿಗೆ ನಾನು ಪೇ ಪ್ಯಾಚಾಗ ಕೈಚೀಲ ಮಾರ್ತೀನಿ, ಬಿಸ್ಕಿಟ್ ಮಾರ್ತಿದ್ನಿ, ಆಮೇಲೆ ಎಸ್ ಟಿ ಡಿಯಲ್ಲಿ ಕೆಲಸ ಮಾಡ್ತಾ ಇದ್ನಿ, ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡ್ತಾ ಇದ್ನಿ, ಪಿ ಎಸ್ ಸಿ ಎಲ್ ಏಜೆಂಟ್ ಆಗಿದ್ದೀನಿ, ರೀ ನೆಟ್ವರ್ಕ್ ಮಾರ್ಕೆಟಿಂಗ್ ಆಗಿರ್ಬೋದು, ಕಂಪ್ಯೂಟರ್ ಸರ್ವಿಸ್ ಆಗಿರ್ಬೋದು, ಜೆರಾಕ್ಸ್ ಸೆಂಟರ್ ಆಗಿರ್ಬೋದು, ಜೆರಾಕ್ಸ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ಆಗಿರ್ಬೋದು, ಇದೆಲ್ಲ ಬಿಸ್ನೆಸ್ ವ್ಯಾಪಾರ ಉದ್ಯೋಗಗಳೇ ಚಿಕ್ಕ ವಯಸ್ಸಿನಿಂದ ಬರುವುದರಿಂದ ಅನೇಕ ಉದ್ಯೋಗಗಳಲ್ಲಿ ಬರ್ತಾ ಇದ್ನಿ. ಬರ್ತಾ ಇರುವಾಗ ಹಂಗೆ ಬರ್ತಾ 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 ಉನ್ನತ ಹುದ್ದೆಗಳನ್ನು ಸಾರಿ ಉನ್ನತ ಉದ್ಯೋಗಗಳನ್ನು ಮಾಡ್ತಾ ಹೋದ್ನಿ. ಈಗ ಒಂದು R S P trends collection ಬಟ್ಟೆ ಮಳಿಗೆಯನ್ನು I B ರೋಡಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಕೆಲಸ ಮಾಡ್ತಾರೆ. ಸುಮಾರು ದೊಡ್ಡ ಮಳಿಗೆ ಅದು.
ಹ್ಮ್
ಅಲ್ಲಿ ಕೂಡ ಉದ್ಯೋಗ ಚೆನ್ನಾಗಿದೆ. ಅದ್ರ ಜೊತೆಗೆ ರಿಯಲ್ ಎಸ್ಟೇಟು, ಕಡುಬಡರಿಗೆ ಅಥವಾ ಜನ ಸಾಮಾನ್ಯರಿಗೆ ನೆಟ್ಕುವಂಥ ಜಾಗದಲ್ಲಿ ನಾವು ರಿಯಲ್ ಎಸ್ಟೇಟು ಹೊಲ ತೊಗೊಂಡ್ಬಿಟ್ಟು ಅದನ್ನು ಲ್ಯಾಂಡ್ ಡೆವಲಪ್ ಮಾಡಿಬಿಟ್ಟು ಅದಕ್ಕೆ ಪ್ಲಾಟ್ ಹಾಕಿ ಕೊಡುವಂಥ ಕೆಲಸ ಮಾಡ್ತೀನಿ.
ಹ್ಮ್
ಅನೇಕ ಜನ ಖುಷಿ ಪಟ್ಟಾರ. ಆ ಒಂದು ಎಲ್ಲ ಬರ್ತಕ್ಕಂಥ ಆದಾಯ ಅದು ಸಾರ್ವಜನಿಕವಾಗಿ ಕೂಡ ಹೆಲ್ಪ್ ಮಾಡ್ತೀವಿ. ಅದಕ್ಕೆ ನಮ್ಮ ಕುಟುಂಬನ ನಿರ್ವಹಣೆ ಮಾಡಲಿಕ್ಕೆ ಭಾಳ ಅನುಕೂಲ ಆಗಿದೆ ಅಂತ ಹೇಳಿ ಬಯಸ್ತೀನಿ.
ಹಾ, ಕುಟುಂಬದ ನಿರ್ವಹಣೆ ಮಾಡ್ತೀರಿ, ಅದು ಸರಿ. ಆದರೆ ಹಿಂದೆ ಸತಿಪತಿಗಳೊಂದಾದ ಭಕ್ತಿ ಶಿವಂಗಪ್ಪುದೆ ಅನ್ನುವಂತೆ ಗಂಡ ಹೆಂಡತಿ ಮಕ್ಕಳು ಎಲ್ಲ ಅಣ್ಣ ತಮ್ಮ ನಿಮ್ಮ ತಂದೆ ತಾಯಿ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರಾ ಅಥವಾ ಹೇಗೆ ಅಂತ ಒಂದು ಯಕ್ಷ ಪ್ರಶ್ನೆ ಇದು.
ಹಾಂ ಹಾಂ
ಯಾಕೆ ಸಮಾಜ ಸೇವೆ ಮಾಡುವಾಗ ಮನೆಯಲ್ಲಿ ಕೆಲವೊಂದು ಕಡೆ ಸಪೋರ್ಟ್ ಸಿಗೋದಿಲ್ಲ, ಆದ್ರೆ ನಿಮ್ಮ ವಿಷಯದಲ್ಲಿ ಆ ರೀತಿಯಾಗಿ
ನಿಜ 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 ನಿಜ. ಇಲ್ಲ, ನೀವು ಕೇಳೋದು ಭಾಳ ಸತ್ಯದ ಮಾತ. ಇವತ್ತಿನ ಕಾಲದಲ್ಲಿ ಹೆಂಗೈತಪ್ಪ ಅಂತಂದ್ರೆ, ಇವತ್ತು ಏನೋ ಸಹಾಯ ಸಹಕಾರ ಮಾಡಿದ್ರು ಆ ಮನೆಗೆ ಹೋಗೋಟಿಗೆ ಮರೆಯುವಂಥ ದಿನಮಾನದೊಳಗೆ ತಂದೆ ತಾಯಿ ಆಗಿರ್ಬೋದು ಅಥವಾ ನನ್ನ ಹೆಂಡತಿ ಆಗಿರ್ಬೋದು, ನನ್ನ ಎಲ್ಲ ಕುಟುಂಬ ಆಗಿರ್ಬೋದು, ನನಗೂ ಕೆಲವೊಂದು ಸ್ಟಾರ್ಟಿಂಗ್ ಕಿವಿ ಮಾತು ಹೇಳ್ತಾ ಇದ್ರು, ಸಮಾಜ ಸೇವೆಯನ್ನು ಅತಿಯಾಗಿ ಮಾಡೋದ್ರಿಂದ ನೋಡು ಹೆಂಗೆ ಅಂತ ಹೇಳ್ತಾ ಇದ್ರು. ಬಟ್ ಇವತ್ತು ಅವರಿಗೆ ಖುಷಿ ಪಡ್ತಾ ಇದ್ದಾರೆ.
ಹಾ
ಯಾಕಂದರೆ ಅವರಿಗೆ ಖುಷಿ ಪಡಲಿಕ್ಕೆ ಕಾರಣ ಒಂದ ಸಕ್ಸಸ್ಫುಲ್ ಜೀವನ ಆಗೈತೆ, ಸಕ್ಸಸ್ಫುಲ್ ಸಮಾಜ ಸೇವೆ ಮಾಡ್ತಾನಪ್ಪ, ಇದರಿಂದ ನಾನು ಜನ ಖುಷಿ ಪಡ್ತಾ ಇದ್ದಾರೆ, ಅದನ್ನ ನೋಡಿ ನಾವು ಖುಷಿನೂ ಪಡೋಣ ಅಂತೇಳಿ ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ಇವತ್ತಿಗೂ ಸುಮಾರು ಎಂಬತ್ತು ಎಂಬತ್ತೈದು ವರ್ಷ ಆದರೂ ಇದನ್ನೆಲ್ಲ ಅವ್ರು ನೋಡ್ಲಿಕ್ಕೆ ಅದಾರ.
ಹ್ಮ್
ಅದು ನಮ್ಗೆ ಖುಷಿ ಕೊಟ್ಟೈತಿ. ಅವ್ರ ಆಶೀರ್ವಾದನೂ ಇದಕ್ಕೆ ಕಾರಣ ಅಂತ ಹೇಳ್ತೀನಿ.
ಹ್ಮ್
ಅವ್ರ ಆಶೀರ್ವಾದ ಮತ್ತು ಕುಟುಂಬದ ಸಹಕಾರ ನನಗೆ ಫುಲ್ ಸಪೋರ್ಟ್ ಇರೋದ್ರಿಂದ ಇದೆಲ್ಲ ಸಾಧ್ಯ ಐತಿ. ನೀವು ಹೇಳ್ದಂಗೆ ಕುಟುಂಬ ಸಹಕಾರ ಇಲ್ಲದೆ ಇಂಥವೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ನಿಜ ನಿಜ. ಹ್ಮ್ ಹ್ಮ್ ಅದ್ರ ಜೊತೆಗೆ ಗೆಳೆಯರ ಬಳಗದವರು ಏನಾದರೂ ತಮಗೆ?
ಇಲ್ಲ, ಅನೇಕ ಜನರ ಗೆಳೆಯರ ಬಳಗನೂ ಇದಕ್ಕೆ ಕಾರಣ ಐತಿ.
ಹಾ
ಯಾಕಂತಂದ್ರೆ ರವಿ ಪೂಜಾರಿ ಒಬ್ಬ ಫ್ರಂಟ್ ಲೈನ್ ಕಾಣ್ತಾನ, ಅದಕ್ಕೆ ನಿಮಗೆ ಮುಂಚೆ ಹೇಳ್ದಂಗೆ ಅದ್ರ ಹಿನ್ನೆಲೆ ಭಾಳ ಸಹಕಾರ.
ಹ್ಮ್
ಯಾಕಂದ್ರೆ ನಾನು ಸುಮಾರು ಒಂದು ವರ್ಷಕ್ಕೆ ಎಂಟರಿಂದ ಹತ್ತು ಕಾರ್ಯಕ್ರಮ ಆಗಿರ್ಬೋದು. ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಲೆಕ್ಕ ಹಾಕಿದ್ರೆ ಭಾಳ ಇರ್ತಾವೆ, ದೊಡ್ಡ ಕಾರ್ಯಕ್ರಮಗಳು ನಡೀತಾವೆ. ಆ ಕಾರ್ಯಕ್ರಮ ನಡಿಬೇಕಾದ್ರೆ ಅವರೆಲ್ಲ ಮುಂದೆ ನಿಂತು ಜವಾಬ್ದಾರಿ ವಹಿಸಿ ಕಾರ್ಯಕ್ರಮ ಮಾಡ್ತಾರೆ. ಆಮೇಲೆ ಕಾರ್ಯಕ್ರಮದ ಜೊತೆಗೇನೆ ಕೆಲವೊಂದು ವಿಶೇಷ ಪ್ರೋ ಕಾರ್ಯಕ್ರಮಗಳನ್ನು ಸಾರ್ವಜನಿಕವಾಗಿ ಇಟ್ಕೊಂಡಿರ್ತೀವಿ, ಅದಕ್ಕೆಲ್ಲ ಪ್ರೋತ್ಸಾಹಿಗಳಿರ್ತಾರೆ. ಈ ದಾಸೋಹಕ್ಕಾದ್ರೂ ಕೂಡ ಅವ್ರದ್ದು ಕೆಲವೊಂದು ವಿಚಾರಗಳನ್ನು ಕೇಳ್ತೀವಿ, ಕೆಲವೊಂದು ಮೀಟಿಂಗ್ಗಳು ಮಾಡ್ತೀವಿ.
ಹ್ಮ್
ಅದಕ್ಕಾಗಿ ನಮ್ಮ ಗೆಳೆಯರ ಬಳಗ ಕೂಡ ಅತ್ಯಂತ ಸಪೋರ್ಟ್ ಐತಿ.
ಹ್ಮ್
ಬಗ್ಗೆ ಹೆಸರು ಹೇಳಿದ್ರೆ ಭಾಳ ಐತಿ, ಯಾಕಂದ್ರೆ ಈ ಸಂದರ್ಭದಲ್ಲಿ ಒಬ್ಬರ ಹೆಸರು ತೊಗೊಂಡು ಒಬ್ರು ಬಿಟ್ರೆ ಅಪ್ರಸ್ತುತ ಆಗ್ತೈತಿ.
ಹ್ಮ್ ಸತ್ಯ ಸತ್ಯ ಸತ್ಯ.
ನನಗೆ ಸುಮಾರು ಜನ ಗೆಳೆಯರ ಬಳಗ ಐತಿ, ಸುಮಾರು ಜನ ಗೆಳೆಯರು ನನಗೆ ಸಹಕಾರ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ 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 ಇದ್ರ ಜೊತೆಗೆ ಈಗ ಈ ಒಂದು ವ್ಯವಸ್ಥೆ ಇದೆ, ಕನ್ನಡ ನಾಡು ನುಡಿ ಸೇವೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ತಾವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಜೊತೆಗೆ ನಿಮ್ಮದೊಂದು ಮಳಿಗೆ ಇದೆ, ಅದ್ರ ಜೊತೆಗೆ ಅನ್ನ ದಾಸೋಹ ಇದೆ, ಸಾಕಷ್ಟು ಒಂದು ವ್ಯಾಪ್ತಿ ವಿಶಾಲವಾಗಿದೆ ನಿಮ್ಮದು. ಇದರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಜನ ನಿಮ್ಮ ಜೊತೆಗಿದ್ದಾರೆ ಅಂತ?
ಏನಾಯಿತು, ಈಗ ನಾವು ಮೊದಲು ಸಣ್ಣ ಪುಟ್ಟ ಉದ್ಯೋಗಗಳನ್ನು ಮಾಡ್ತಾ ಬರ್ತಿದ್ವಿ, ಅವಾಗ ಸ್ವಲ್ಪ ಎಂಪ್ಲಾಯೀಸ್ ಕಮ್ಮಿ ಇದ್ದರು. ಈಗ ಏನಾಯಿತು, ಸ್ವಲ್ಪ ಆರ್ ಎಸ್ ಪಿ ಸಮೂಹ ಸಂಸ್ಥೆ ಅಂತ ಹೇಳಿ ಕಟ್ಟಿದ್ವಿ ನಾವು.
ಹ್ಮ್
ಆರ್ ಎಸ್ ಪಿ ಸಮೂಹ ಸಂಸ್ಥೆ ಅಂತ ಕಟ್ಟಿದಾಗ ಏನಾಯಿತು, ಒಂದು ಬಟ್ಟೆ ಮಳಿಗೆ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಮನೆ ಕಟ್ಟಡ ಆಗಿರ್ಬೋದು, ಅಥವಾ ಅಗ್ರಿಕಲ್ಚರ್ ಕೆಲಸ ಆಗಿರ್ಬೋದು, ಅಥವಾ ಲ್ಯಾಂಡ್ ಡೆವಲಪ್ಮೆಂಟ್ ಆಗಿರ್ಬೋದು, ಅಥವಾ ನಮ್ಮ ಒಂದು ಈ ದಾಸೋಹ ಸೇವೆಯಲ್ಲಿ ಬರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು, ಸುಮಾರು ಎಲ್ಲ ಸೇರಿಬಿಟ್ಟು ಈಗ ಒಂದು ಮೂವತ್ತರಿಂದ ನಲ್ವತ್ತು ಜನ ಅಂದರೂ ಏನು ತಪ್ಪಾಗ್ಲಿಕ್ಕಿಲ್ಲ. ಕೆಲವೊಂದು ಜನ ಅಪ್ ಡೌನ್ಸ್ ಆಗ್ತಾರೆ, ಒಮ್ಮೊಮ್ಮೆ ಸೀಸನೇಬಲ್ ಆಗಿರ್ಬೋದು, ಕೆಲವೊಂದು ಕಟ್ಟಡಗಳು ಜಾಸ್ತಿ ಇದ್ದಾಗ ಒಂದು ಐವತ್ತು ಜನ ಕಾರ್ಮಿಕರಾಗ್ತಾರೆ, ಒಮ್ಮೊಮ್ಮೆ ನಲ್ವತ್ತು ಆಗ್ತಾರೆ, ಅಪ್ ಡೌನ್ಸ್ ಇರ್ತೈತಿ.
ಹ್ಮ್ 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 ಹ್ಮ್
ಅಷ್ಟು ಜನರಿಗೆ ನಾವು ಭಾಳ ನೆಮ್ಮದಿಯಾಗಿ ಖುಷಿಯಿಂದ ಅವ್ರಿಗೆಲ್ಲ ನೋಡಿಕೊಂಡು ಅವ್ರನ್ನ ಕಷ್ಟ ಸುಖ ಅಥವಾ ಅವರ ಒಂದು ಹಿನ್ನೆಲೆ ಏನೈತಪ್ಪ ಅಂತ ತಿಳ್ಕೊಂಡು ಅವ್ರಿಗೆ ಕೆಲಸ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಈಗ ಯಾರೋ ಒಂದು ಹೋಗಿ ಸಡನ್ ಬಂದು ಕೆಲಸ ಕೇಳಿದ್ರು ಕೂಡ ಅವ್ರಿಗೆ ಜರೂರಿ ಐತು, ಅದ್ರ ಅವಶ್ಯಕತೆ ಐತು, ಅದರಿಂದ ನಮ್ಮ ಸಂಬಳದಿಂದ ಅವ್ರ ಜೀವನ ಉದ್ಧಾರ ಆಗ್ತೈತೆ ಅಂದ್ರೆ ಅಂಥವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ.
ಹ್ಮ್ ಹ್ಮ್
ಹಿಂಗಾಗಿ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಜನರಿಗೆ ಉದ್ಯೋಗ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಎಲ್ಲ ದೇವ್ರ ಸಹಕಾರ ಇದೆ, ಗುರು ಹಿರಿಯರ ಸಹಕಾರ ಐತಿ, ಎಲ್ಲ ಖುಷಿ ಪಟ್ಕೊಂಡು ಚೆನ್ನಾಗಿ ನಡೆದಿದೆ ಅಂತ ಹೇಳಿಕ್ ಬಯಸ್ತೇನೆ.
ಇನ್ನೊಂದು ನಿಮ್ಮ ಬಗ್ಗೆ ನಾವು ಕೇಳಲಿಕ್ಕೆ ಇಷ್ಟ ಬಹಳ ಖುಷಿ ಅನಿಸ್ತಾ ಇದೆ ರವೀಣ ಪೂಜಾರಿ ಅವರೇ. ಏನಂದ್ರೆ ಆ ನೀವು ಕೆಲಸಗಾರರನ್ನ ಕೆಲಸಗಾರ ಅಂತೇಳಿ ಅನ್ನೋದಿಲ್ಲ, ಅವರು ನಮ್ಮ ಕುಟುಂಬದ ಸದಸ್ಯರು, ಅಣ್ಣನಾಗಿ ತಮ್ಮನಾಗಿ ಒಂದು ತಂದೆಯ ಸ್ಥಾನದಲ್ಲಿ. ಹೀಗೆ ನಾವು ಸಾಕಷ್ಟು ಕೆಲಸಗಾರ ಭೇಟಿ ಆದಾಗ ನಿಮ್ಮ ಬಗ್ಗೆ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಳ್ಳೆಯ ಒಂದು ಅಭಿಪ್ರಾಯ ಬರ್ತದೆ. ಅದಕ್ಕೆ ಅವ್ರನ್ನ ಯಾವ ರೀತಿಯಾಗಿ ನೀವು ಇದನ್ನ ಮಾಡ್ತೀರಿ ಅಂದರೆ, ನೀವು ಮಾಡುವಂಥ ಒಂದು ಇನ್ನೊಂದು ಮುಂದಿನ ಪೀಳಿಗೆಗೆ ಅದು ಮಾದರಿ ಆಗಬೇಕು. ಹೆಂಗೆ ಅವರನ್ನು ಪ್ರೀತಿಸ್ತೀರಿ, ಹೆಂಗೆ ಕುಟುಂಬ ಸದಸ್ಯರು ಅಂತೇಳಿ ಅವ್ರನ್ನೆಲ್ಲ ನೀವು ಬ್ಯಾಲೆನ್ಸ್ ಮಾಡ್ತೀರಿ ಅಂತ?
ಈಗ ಏನಂತಂದ್ರೆ, ಯಾವ ವ್ಯಕ್ತಿ ಶ್ರೀಮಂತಿಕೆ ಕುಟುಂಬದಲ್ಲಿ ಅಥವಾ ಒಂದು ಅದು ಅವ್ರ ಸಮಾಜದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮೇಲೆ ಆ ವ್ಯಕ್ತಿ ಆಲೋಚನೆಗಳು ಮಾಡೋ ದೃಷ್ಟಿಗಳು ಬದಲಾವಣೆಗಳಿರ್ತಾವೆ.
ಹ್ಮ್
ನಮ್ದು ಏನಾಗಿಬಿಟ್ಟೈತೆ ಅಂತಂದ್ರೆ, ಕಡು ಬಡತನದಲ್ಲಿ ಹುಟ್ಟಿಬಿಟ್ಟು ಕಷ್ಟ, ಬಡವರ ಕಷ್ಟ ಅಂದ್ರೆ ಏನು, ಅವ್ರ ಆರೋಗ್ಯ ಕೆಟ್ಟರೆ ಹೆಂಗೆ ನೋವು ಆಗತ್ತೆ, ಆರೋಗ್ಯ ಕೆಟ್ಟಾಗ ಹೆಂಗೆ ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಅರಿವಿಗೆ ಐತಿ.
ಹಾಂ
ಯಾಕಂದ್ರೆ ಬೇರೆಯವರಿಗೆ ಅದು ಅರಿವಿಗೆ ಇರೋದಿಲ್ಲ.
ಹೌದು.
ಯಾಕಂದ್ರೆ ನಾವು ಆರೋಗ್ಯ ಕೆಟ್ಟಾಗ ನಾವು ಕೆಲಸದ ಒತ್ತಡದಾಗ ನಮ್ಗೆ ಏನು ನೋವು ಅನುಭವಿಸಿ ನಮ್ಗೆ ಗೊತ್ತದ.
ಹ್ಮ್
ಆ ನೋವು ಅವ್ರಿಗೆ ಆಗ್ತೈತೆ ಅಂತ ನಾವು ತಿಳ್ಕೊತೀವಿ. ಅದು ಬೇರೆಯವರಿಗೆ ನಮಗೆ ಕಂಪೇರ್ ಮಾಡಿದ್ರೆ ಕಷ್ಟ.
ಹಾ
ಯಾಕಂದ್ರೆ ಅವ್ರಿಗೆ ಬೇರೆಯವರು ಆರೋಗ್ಯ ಕೆಟ್ಟಾಗ ಅವ್ರು ಕೆಲಸನ ಮಾಡಿರಂಗಿಲ್ಲಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಅವ್ರಿಗೆ ಆರೋಗ್ಯ ಕೆಟ್ಟಾಗ ತೊಂದರೆ ಏನಾಗತ್ತೆ, ನೋವು ಏನಾಗತ್ತೆ, ಆ ವ್ಯಕ್ತಿಗೆ ತೊಂದರೆ ಏನೈತೆ ಅನ್ನೋದು ತಿಳ್ಕೊಳ್ಳೋದು ಕಷ್ಟ ಆಗತ್ತೆ ದೂರ.
ಅಂದ್ರೆ ಆ ಹಂತದಿಂದಲೇ ತಾವು ಬಂದಿದ್ರಿ ಅಂತೇಳಿ.
ಹಾ ಆ ಹಂತದಿಂದ ಬಂದಿರೋದ್ರಿಂದ ಅದನ್ನು ಸಹಜವಾಗಿ ತಿಳ್ಕೊಂಡು ಆ ವ್ಯಕ್ತಿಯನ್ನು ನೋಡಿದ್ರೆ ಸಾಕು, ಇವನಲ್ಲಿ ಇವತ್ತಿನ ಕೊರತೆ ಏನೈತಿ, ಇವತ್ತಿನ ಸಮಸ್ಯೆ ಏನೈತಿ ಅಂತ ನಾವು ಮುಂದೆ ಮುಂದೆ ಕರೆದು ಕೇಳಿದಾಗ, ಅವ್ನು ಹೇಳಿದಾಗ ಅದಕ್ಕೆ ನಾವು ಪರಿಪೂರ್ಣವಾಗಿ ಅದಕ್ಕೆ ಒಂದು ಸಪೋರ್ಟ್ ಕೊಟ್ಟಾಗ, ಅದಕ್ಕೆ ನೀವು ಹಿಂಗೆ ಮಾಡ್ರಿ ಅಂತ ಕೇಳಿದಾಗ ಅಪ್ ಟು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅವ್ರಿಗೇನು ಕೂಡ ಸಪೋರ್ಟ್ ಮಾಡಿದ್ರಿಂದ ಅವರು ಆಟೋಮೆಟಿಕ್ ಆಗಿ ನಮ್ಮ ಕುಟುಂಬ ಸದಸ್ಯರಾಗಿ ಹೊರಹೊಮ್ಮೆ ಬಿಡ್ತಾರೆ.
ಹಾ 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 ನಿಜ ನಿಜ. ಹ್ಮ್ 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 ಹ್ಮ್
ಯಾಕಂತಂದ್ರೆ ಅವ್ರ ಕಷ್ಟ ಸುಖಕ್ಕೆ ನಾವು ಭಾಗಿಯಾದ್ರೆ ಅವರು ನಮಗೆ ನಮ್ಮ ಹೌದಪ್ಪ ನಮ್ಮ ನಮ್ಮ ಮನೆಯ ಒಬ್ಬ ಯಜಮಾನ ಅಂತೇಳಿ ಅವ್ರು ಟ್ರೀಟ್ ಮಾಡ್ತಾರೆ.
ಹ್ಮ್
ನಾವು ಸಹೋದ್ಯೋಗಿಗಳು ಅಥವಾ ನಮ್ಮ ಕುಟುಂಬ ಸದಸ್ಯರು ನಾವು ಟ್ರೀಟ್ ಮಾಡ್ತೀವಿ.
ನಿಜ
ಇದರಲ್ಲಿ ಏನಿಲ್ಲ.
ನಿಜ ನಿಜ. ಇದ್ರ ಜೊತೆಗೆ ಈಗ ನೀವೊಂದು ಸಮಾಜ ಸೇವೆ ಮಾಡ್ತಾ ಇದ್ರಿ, ಇದಕ್ಕೆ ಬೇರೆ ಸಂಘ ಸಂಸ್ಥೆಗಳಾಗಲಿ ಅಥವಾ ವ್ಯಕ್ತಿಗಳಾಗಲಿ ಯಾರಾದರೂ ಸಹಾಯ ಸಹಕಾರ ಮಾಡ್ತಾ ಇದ್ದಾರಾ?
ಇಲ್ಲ ನೋಡಿ, ನಮ್ಮದು ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆ ಇದೆ, ಆರ್ ಎಸ್ ಪಿ ಫೌಂಡೇಶನ್ ಐತಿ. ಅದರ ದೊಡ್ಡ ಪ್ರಮಾಣದಲ್ಲಿ ನಾವು ಇಲ್ಲಿವರೆಗೇನು ಯಾವುದೂ ಬೇರೆಯಿಂದ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ಅಥವಾ ಯಾರಿಂದ ನಾವು ಏನೂ ಬೇಡಿಕೆ ಇಟ್ಟಿಲ್ಲ.
ಹ್ಮ್
ಆದರೆ ನಮ್ಮ ಸಂಘ ಸಂಸ್ಥೆಗಳು ನಡಿಬೇಕಾದ್ರೆ ಅಥವಾ ಒಂದು ವ್ಯವಹಾರಿಕವಾಗಿ ಇದು ಮಾಡಬೇಕಾದ್ರೆ ಕೆಲವು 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 ಜನಗಳು ನಮಗೆ ಬೇಕಾದವರು ಸಹಾಯ ಸಹಕಾರ ಮಾಡಿರ್ತಾರೆ.
ಹ್ಮ್
ಅದನ್ನೆಲ್ಲ ಬೆಂಬಲವಾಗಿ ಇಟ್ಟುಕೊಂಡೇ ನಾವು ಇದನ್ನು ಮುಂದುವರಿಸ್ತಾ ಇದ್ದೀವಿ, ಅಷ್ಟು ಹೇಳ್ಬೋದು.
ಹ್ಮ್ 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 ಇಲ್ಲಿವರೆಗೆ ಸಮಾಜ ಸೇವೆಯನ್ನ ತಾವು ಮಾಡ್ಕೊಂಡು ಬಂದಿದ್ದೀರ. ಮುಂದಿನ ಸಮಾಜ ಸೇವೆಯ ಬಗ್ಗೆ ಹೇಳುವುದಾದ್ರೆ ಏನು ಹೇಳ್ಬೋದು ತಾವು?
ಈಗ ಇಲ್ಲಿವರೆಗೆ ನನಗೆ ಅತ್ಯಂತ ಖುಷಿ ಕೊಟ್ಟೈತಿ. ಈ ಅನ್ನದಾಸೋಹ ಆಗಿರ್ಬೋದು, ಆಂಬುಲೆನ್ಸ್ ಸೇವೆ ಆಗಿರ್ಬೋದು, ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ಸಹಾಯ ಮಾಡಿರೋದಾಗಿರ್ಬೋದು, ಅನೇಕ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅನೇಕ ವಿಚಾರಗಳಲ್ಲಿ ಅನೇಕ ವಿಚಾರಗಳಲ್ಲಿ ಬಹಳ ಒಂದು ನಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನ ಮೀರಿ ನಾವು ಕೆಲಸ ಮಾಡಿದಾಗ ಅದರಿಂದ ನಮ್ಗೆ ಯಶಸ್ವಿನೂ ಸಿಕ್ಕೈತಿ, ಸಂತೋಷನೂ ಸಿಕ್ಕೈತಿ, ಆತ್ಮತೃಪ್ತಿ ಸಿಕ್ಕೈತಿ.
ಹ್ಮ್
ಅದಕ್ಕಾಗಿ ಮುಂದೆ ನಮ್ಮ ನಿರ್ಧಾರ ಹೆಂಗೈತಪ್ಪ ಅಂತಂತಂದ್ರೆ, ಏನು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಈ ಸಮಾಜ ಸೇವೆಯಲ್ಲಿ ಮಾಡಿ ಸಮಾಜ ಸೇವೆಯನ್ನು ಮಾಡಿ ಖುಷಿ ಆನಂದ ಪಡೋದೈತಲ್ಲ, ಅದನ್ನೊಂದೇ ಸಾಕು ಅಂತ ಅನಿಸ್ಬಿಟ್ಟೈತಿ. ಅದಕ್ಕಾಗಿ ನಾವು ಇರುತ್ತನ ನಿರಂತರವಾಗಿ ಸಮಾಜ ಸೇವೆ ನಡ್ಕೊಂಡು ಹೋಗ್ತೈತಿ. ಹೆಚ್ಚಿಂದ ಏನು ಸಾಧ್ಯ ಸಾಧ್ಯತೆ ಐತಿ, ಭಗವಂತ ಹೆಂಗೆ ಕೊಡ್ತಾನಲ್ಲ ಅದ್ರ ಮೇಲೆ ಈ ಸಮಾಜ ಸೇವೆ ನಿರ್ಣಯ ಮಾಡ್ಕೊಂತ ಹೋಗ್ತೀವಿ ಅಂತ ಹೇಳ್ತೀವಿ, ನಿರ್ಣಯ ಮಾಡ್ತೀವಿ.
ನಿಜ ರೇವಣ್ಣ, ಇನ್ನೊಂದು ನಿಮಗೆ ಪ್ರಶ್ನೆ ಕೇಳುವುದೇನೆಂದ್ರೆ, ಇಷ್ಟೆಲ್ಲ ನೀವು ಸಮಾಜದಲ್ಲಿ ಸಾಕಷ್ಟು ಕೆಲಸ ಕಾರ್ಯವೈಖರಿಗಳನ್ನು ಮಾಡಿದಿರಿ, ಸಮಾಜದಲ್ಲಿ ಸಾಕಷ್ಟು ಜನರ ಬೆಂಬಲ ನಿಮಗಿದೆ, ತಾವೇನಾದರೂ ರಾಜಕೀಯ ಬರಬೇಕು ಅಂತೇಳಿ ನೀವು ಯೋಚನೆ ಮಾಡಿದ್ದೀರಾ ಅಂತ?
ಇಲ್ಲ, ನಾನು ಈ ಪ್ರಶ್ನೆಗೆ ಬಹಳ ಅತ್ಯುತ್ತಮವಾಗಿ ಉತ್ತರ ಕೊಡಬೇಕು ಅಂದರೆ, ಬಹಳ ಪ್ರಾಮಾಣಿಕವಾಗಿ ಉತ್ತರ ಕೊಡಬೇಕಂದ್ರೆ, ನಾನು ಇಲ್ಲಿವರೆಗೂ ಯಾವ ರಾಜಕೀಯ ಆಲೋಚನೆಗಳು ನಾನು ಮಾಡಿಲ್ಲ. ಕಾರಣ ಇಷ್ಟೇ, ರಾಜಕೀಯ ಮುಖಂಡರು ರಾಜಕೀಯ ಪಕ್ಷದೊಳಗೆ ನಾ ಇರಬಹುದು, ಖರೆ ರಾಜಕೀಯದಿಂದ ಯಾವುದೇ ಲಾಭ ಆಗಿರ್ಬೋದು, ರಾಜಕೀಯ ಹುದ್ದೆಗಳಾಗಿರ್ಬೋದು ಎಲ್ಲ, ಯಾಕಂದ್ರೆ ನಾವಿಲ್ಲಿ ಗಣೇಶನ ಮುಂದೆ ಕೂತು ಸುಳ್ಳು ಹೇಳೋಕ್ಕಾಗೋದಿಲ್ಲ. ನಾವು ಯಾವುದೋ ಎಕ್ಸ್ಪೆಕ್ಟೇಷನ್ ಮಾಡಿ ನಾ ಕೆಲಸ ಮಾಡ್ತಾ ಇಲ್ಲ. ಆದರೆ ಭಗವಂತ ಕೊಟ್ಟಿರ್ತಕ್ಕಂಥ ಅವಕಾಶಗಳ ವಂಚಿತ ಮಾತ್ರ ಆಗೋದಿಲ್ಲ. ಯಾಕಂದ್ರೆ ನಾ ಈ ಹಿಂದನೂ ಹೇಳೀನಿ, ನಾನು ಸನ್ಯಾಸಿ ಅಲ್ಲ. ಬಟ್ ಆದ್ರೆ ಇವತ್ತಿನವರೆಗೂ ನಾವು ಯಾವುದೂ ಅಂಥ ಅಪೇಕ್ಷೆಗಳು, ಆಸೆಗಳು, ಆಕಾಂಕ್ಷೆಗಳನ್ನು ಇಟ್ಕೊಂಡು ರಾಜಕೀಯ ಪ್ರವೇಶ ಮಾಡಿದರೂ ಕೂಡ ರಾಜಕೀಯಲ್ಲಿ ಯಾವುದೇ ಫಲ ಅಪೇಕ್ಷೆಗಳನ್ನು ಇವತ್ತಿಗೂ ನಾವು ಬಯಸಿಲ್ಲ, ಮುಂದೂ ಬಯಸುವುದಿಲ್ಲ. ಆದ್ರೆ ಅಚಾನಕ್ಕಾಗಿ ಅಥವಾ ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ಅಂಥ ಸಂದರ್ಭಗಳು ಬಂದರೆ ಅವತ್ತಿನ ದಿನಮಾನಗಳಲ್ಲಿ ಅದನ್ನು ಆಲೋಚನೆ ಮಾಡಿಬಿಟ್ಟು, ನಮ್ಮ ಗೆಳೆಯರ ಬಳಗ ಐತಿ, ನಮಗೆ ಗ್ರೂಪ್ ಐತಿ, ನಮ್ಮ ಸಮೂಹ ಐತಿ, ಸಮೂಹ ನಿರ್ಣಯ ಏನು ಮಾಡ್ತದಲ್ಲ ಅದಕ್ಕೆ ನಾ ಬದ್ಧಿರ್ತೇನೆ ಅಂತ ಹೇಳ್ಬೋದು.
ಅಂದ್ರೆ ಅಕಸ್ಮಾತ್ ರಾಜಕೀಯ ನೀವು ಬರಲೇಬೇಕು ಅಂತ ಹೇಳಿ ಕಟಿಬದ್ಧರಾಗಿ ನಿಂತಾಗ ನೀವು ಬರ್ತೀರಿ ಅಂದ ಹಾಗಾಯ್ತು.
ಈಗ ಅದು ಆವಾಗಿನ ಸಂದರ್ಭದಾಗೆ ನಾವು ಹೇಳ್ಬೇಕಾಗ್ತೈತೆ. ಯಾಕಂದ್ರೆ ಈಗಿನ ಸಂದರ್ಭ ಕಾಲಘಟ್ಟದಲ್ಲಿ ನಾನು ಅದನ್ನ ಹೇಳಿದ್ರೆ ಅಪ್ರಸ್ತುತ ಅನಿಸ್ತೈತೆ. ಯಾಕಂದ್ರೆ ಇವತ್ತಿನ ಲೆಕ್ಕಾಚಾರದಲ್ಲಿ ನನ್ನ ಮೆಂಟಾಲಿಟಿ, ನನ್ನ ಪರಿಸ್ಥಿತಿ ಹಿಂಗೈತಿ.
ಹ್ಮ್
ಯಾಕಂದ್ರೆ ಇವ ಹತ್ತು ನಿಮಿಷ ಇಲ್ಲಿ ನೀವು ಸಂದರ್ಶನ ಮುಗಿದು ಹೋಗಿ ಮನ್ಯಾಗ ಹೋದ ನಂತರ ನಮ್ಮ ಮೈಂಡು ಮೆಂಟಾಲಿಟಿಗಳು ಪ್ರತಿಯೊಬ್ಬರದ್ದು ಬದಲಾವಣೆಗಳಿರ್ತಾವೆ.
ಅಂದ್ರೆ ರವೀಣ, ಯಾಕೆ ಕೇಳ್ತಾ ಇದ್ದೀವಿ ಅಂದ್ರೆ, ಸತ್ಯ ನೀವು ಹೇಳೋದು, ಯಾಕೆ ಕೇಳ್ತಾ ಇದ್ದೀವಿ ಅಂದ್ರೆ, ಈಗ ನೀವು ಬರೀ ವೈಯಕ್ತಿಕವಾಗಿ ಇಷ್ಟು ಸಮಾಜ ಸೇವೆ ಮಾಡ್ತಾ ಇದ್ರಿ, ಅಕಸ್ಮಾತ್ ಒಂದು ಹುದ್ದೆ ಅಂತ ಬಂದಾಗ, ರಾಜಕೀಯ ಕ್ಷೇತ್ರದಲ್ಲಿ ಬಂದಾಗ ಇನ್ನಷ್ಟು ಸೇವೆಯನ್ನ ನೀವು ಸಲ್ಲಿಸಬಹುದು ಅನ್ನೋದೊಂದು ಜನರ ಅಭಿಪ್ರಾಯ ಇದು.
ಅದನ್ನ ನಾವು ಮುಂದೆ ಕೂತು ಭವಿಷ್ಯ ಹೇಳಕ್ಕಾಗೋದಿಲ್ಲ. ಹ್ಮ್ ಅದನ್ನ ಜನ ಆ ಸಂದರ್ಭದಲ್ಲಿ ಏನ್ ನಿರ್ಣಯ ಮಾಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗ್ತೈತಿ. ನೀವು ಹೇಳೋದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಒಂದು ಅಧಿಕಾರ ಇಲ್ಲದೆ, ಒಬ್ಬ ಯಾವುದೋ ಹುದ್ದೆಗಳ ಇಲ್ಲದೆ ಸಮಾಜ ಸೇವೆ ಮಾಡೋದು ಬಹಳ ಕಷ್ಟ, ಪ್ರತಿಯೊಂದು ಕಷ್ಟ ಆಗತ್ತೆ.
ಹಾ ಹ್ಮ್
ಯಾಕಂದ್ರೆ ಅಷ್ಟು ಈಜಿ ಇಲ್ಲ. ಹುದ್ದಾದಾಗ ಇಟ್ಕೊಂಡು ಹುದ್ದ ಯಾವ್ದಾದ್ರು ಇದ್ರೆ, ರಾಜಕೀಯವಾಗಿ ಇದ್ರೆ ಅತಿ ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಇನ್ನು ಸಮಾಜ ಸೇವೆಗಳು ಮಾಡುವಂಥವು ಅನೇಕ ಮಾಡ್ಬೋದು. ಆದ್ರೆ ಅದನ್ನೇ ಹೇಳಿದ ಹಾಗೆ, ಆದ್ರೆ ನಮಗದು ಇವತ್ತಿನ ಕಲುಷಿತ ರಾಜಕೀಯದಲ್ಲಿ ನನಗೆ ಯಾಕೋ ಅದು ಮನಸ್ಸಿಗೆ ಅಷ್ಟೊಂದು ಹಿಡಿಸ್ತಾ ಇಲ್ಲ, ಒಪ್ತಾ ಇಲ್ಲ. ಅದಕ್ಕಾಗಿ ನಾವು ರಾಜಕೀಯದಲ್ಲಿ ಕೆಲವೊಬ್ರು ಹೇಳ್ತಾರ ಸುಳ್ಳು ಹೇಳ್ಬೇಕು, ಅದು ಮಾಡ್ಬೇಕು, ಅದೆಲ್ಲ ನಮ್ಮ ಬಾಯಿ ಬರ್ತಿಲ್ಲ, ನಮಗೆ ಬಂದಿಲ್ಲ ಅದು. ಹಿಂಗಾಗಿ ನಾವು ಅಲ್ಲಿ ಹೋಗಿ ಎಷ್ಟು ದಿವ್ಸ ಟೀಕಾಸ್ತೀವೋ ಅನ್ನೋದು ನನಗೆ ಯಕ್ಷ ಪ್ರಶ್ನೆ ಐತಿ.
ಹ್ಮ್ ಅಲ್ಲ, ಎಷ್ಟೋ ಜನ ರವಿ ಅಣ್ಣವ್ರಿಗೆ ಹಂಡೆ ಹತ್ತಿದೆ, ದುಡ್ಡು ಹತ್ತಿದೆ, ಏನೇನೋ ಒಂದು ಕಲ್ಪನೆಗಳನ್ನ ಕಲ್ಪಿಸ್ತಿರ್ತಾರೆ.
ಅದಕ್ಕಾಗಿ ನಾ ಎಲ್ಲ ಬೆಂಬಲಿಗರ ಒಂದು ವಿಚಾರಗಳನ್ನು ಕೇಳ್ಕೊಂಡು ಹೋಗ್ಬೇಕಾಗುತ್ತೆ. ಹ್ಮ್ ಕಲ್ಪಿಸ್ತಾರ.
ಬಟ್ ಅದಕ್ಕೂ ಉತ್ತರ ತಾವು ಕೊಟ್ಟಿದ್ದೀರಿ, ಸಮಂಜಸವಾಗಿರ್ತಕ್ಕಂಥ ಈ ಹಿಂದೆ ಒಂದು ವಿಡಿಯೋದಲ್ಲಿ ಉತ್ತರವನ್ನ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್
ಬಟ್ ಆ ಭಾವನೆ ಯಾವುದೋ, ಯಾಕಂದ್ರೆ ಪವಿತ್ರ ಒಂದು ಸ್ಥಳದಲ್ಲಿ ನೀವು ಕುಂತಿದ್ದೀರಿ, ಅದು ಯಾವುದೂ ನಮಗೂ ಅನಿಸ್ತಾ ಇಲ್ಲ.
ಹೌದು.
ಇನ್ನು ಕೊನೆಯದಾಗಿ ಈ ಒಂದು ಸಮಾಜಕ್ಕೆ ನೀವು ಏನು ಸಂದೇಶ ಕೊಡಬೇಕು, ಏನಾದರೂ ಮೆಸೇಜ್ ಕೊಡಬೇಕು ಅಂತ ಹೇಳಿ ಅನ್ನಿಸಿದ್ರೆ?
ಈ ಸಮಾಜಕ್ಕೆ ನಾನು ಕೊಡಬೇಕಾದ ಸಂದೇಶ ಅಥವಾ ಏನಪ್ಪಾ ಅಂತಂದ್ರೆ, ಒಬ್ಬ ವ್ಯಕ್ತಿ ಹುಟ್ಟಿದ ನಂತರ ತನ್ನ ಜೀವನದಲ್ಲಿ ತಾನು ಹುಟ್ಟಿ ಈ ಪ್ರಕೃತಿ ಮಡಿಲಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ ಸಮಾಜದಿಂದ ನೀ ಏನು ಸ್ವೀಕಾರ ಮಾಡ್ತೀಯೋ ಅದರ ಪ್ರತಿಯಾಗಿ ನೀ ಕೊಡೋದನ್ನು ಕಲಿಬೇಕು.
ಹಾ
ಉಚಿತವಾಗಿ ನೀ ಗಾಳಿ ಸ್ವೀಕಾರ ಮಾಡ್ತೀವಿ, ಉಚಿತವಾಗಿ ನೀರು ತಗೋತೀರಿ, ಉಚಿತವಾಗಿ ನೀವೆಲ್ಲಗಳನ್ನ ನಿಸರ್ಗದಿಂದ ಬರ್ತೇವೆ. ಒಂದು ಸೆಕೆಂಡ್ ಈ ಗಾಳಿ ನಿಂತ್ರ ನಾವು ಯಾರೂ ಎಲ್ಲ ಸಮನಾಗಿ ಹೋಗ್ಬಿಡ್ತೈತಿ. ಅಂತ ಉಚಿತವಾಗಿರ್ತಕ್ಕಂಥ ಆಕ್ಸಿಜನ್ ಕೊರೋನಾ ಸಂದರ್ಭದಲ್ಲಿ ನೋಡಿರ್ಬೋದು, ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟರೆ ಟಾಕಿಗಳು ಸಿಗಲಿಲ್ಲ. ಅಂಥ ಸಂದರ್ಭದೊಳಗ ಈ ಫ್ರೀಯಾಗಿ ಕೊಡ್ತಕ್ಕಂಥ ನಿಸರ್ಗದ ನೀವು ಹುಟ್ಟಿ ಜೀವನದಾಗ ಸಮಾಜದಾಗ ನೀವು ಏನಾದರೂ ಮಾಡ್ಬೇಕಂದ್ರೆ ಅದಕ್ಕೆ ವಾಪಸ್ ಪ್ರತಿಯಾಗಿ ಕೊಡಬೇಕು. ಸೊಸೈಟಿಯಲ್ಲಿ ಸಮಾಜದಲ್ಲಿ ಕಾಂಟ್ರಿಬ್ಯೂಷನ್ ಆಫ್ ಸೊಸೈಟಿ ಇರಬೇಕು. ಈ ಯುವ ಯುವ ಪೀಳಿಗೆಗೆ ನಾ ಹೇಳಿಕ್ಕೆ ಬರ್ತೇನೆ, ನಿಮ್ಮ ನೀವು ಬರೇ ದುಡ್ಡು ಮಾಡ್ತೀನಿ ಅಂತ ಹೊರಡಬೇಡ್ರಿ, ಹಣ ಮಾಡ್ತೀನಿ ಅಂತ ಹೊರಡಬೇಡ್ರಿ, ಹೆಸರು ಮಾಡ್ತೀನಿ ಅಂತ ಹೊರಡಬೇಡ್ರಿ. ನೀವು ಪರ್ಫೆಕ್ಟಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಂತ ನೀವು ಹೊರಡಿದ್ದ ಆದ್ರೆ, ಇದ ತತ್ವದಾಗ ನಾ ಬಂದೀನಿ, ಇದ ತತ್ವದಾಗ ಬೆಳೆದತ್ತು.
ನಿಜ. ಹ್ಮ್ ಹ್ಮ್ ಹ್ಮ್
ಪ್ರಾಮಾಣಿಕವಾಗಿ ನೀವೇನಾದ್ರೂ ಕೆಲಸ ಮಾಡ್ತೀನ ಅಂತ ಹೊರದದ್ದಾದ್ರೆ ದುಡ್ಡು, ಹಣ, ಯಶಸ್ವಿ, ಏನು ನಿಮ್ಮ ಉದ್ಯೋಗ, ವ್ಯಾಪಾರ ಎಲ್ಲ ನಿಮ್ಮ ಬೆನ್ನ ಹತ್ತಿ ಬರ್ತದಂತ ಹೇಳಕ್ಕೆ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಈ ಒಂದು ಸಂದೇಶವನ್ನು ಇವತ್ತಿನ ಯುವ ಪೀಳಿಗೆಗೆ ನಾ ಕೊಡಬಹುದು ಅಂತ ಹೇಳ್ತೇನೆ.
ಅದರ ಒಟ್ಟಾರೆ ರವಿಯಣ್ಣ ಪೂಜಾರಿ ಹೇಳೋದೇನೆಂದ್ರೆ, ಬದುಕುವುದಂದ್ರೆ ಸತ್ತಂತೆ ಬದುಕುವುದಲ್ಲ. ಹುಟ್ಟಿದಾಗ ಈ ದೇಹಕ್ಕೆ ಉಸಿರಿರ್ತದೆ, ಅದು ಹೆಸರಿರೋದಿಲ್ಲ. ಸತ್ತ ನಂತರ ಈ ದೇಹದಾಗ ಉಸಿರಿರೋದಿಲ್ಲ, ಆದ್ರೆ ಹೆಸರು ಮಾತ್ರ ಉಳಿತದೆ. ಅದನ್ನ ಅರ್ಥ ಮಾಡಿಕೊಂಡು ಇವತ್ತು ಸಮಾಜದಲ್ಲಿ ಇಳಿದಿದ್ದಾರೆ. ಸಾಕಷ್ಟು ಯುವಕರಿಗೆ ಒಂದು ಪ್ರೇರಣೆ ಕೂಡ ಅವರಾಗಿದ್ದಾರೆ. ನಿಜಕ್ಕೂ ಅವ್ರ ಬಗ್ಗೆ ಇವತ್ತು ಸಂದರ್ಶನ ಮಾಡೋದೊಂದು ಹೆಮ್ಮೆ. ಕೊನೆಯ ಒಂದು ಪ್ರಶ್ನೆ, ಇವತ್ತು ನಮ್ಮ ತಂಡ ಬಂದಿದೆ, ರೇಡಿಯೋ ಫ್ರೆಶ್ನಿಂದ ನಾವು ತಾವು ಬಂದಿದ್ದೀವಿ. ನಮ್ಮ ರೇಡಿಯೋ ಫ್ರೆಶ್ಗೆ ತಮ್ಮ ಶುಭ ಹಾರೈಕೆ ಆಗಲಿ, ಏನಾದರೂ ಒಂದು ವಿಷಯವನ್ನು ನೀಡೋದಾದರೆ.
ಈಗ ಏನಿಲ್ಲ, ತಮ್ಮ ರೇಡಿಯೋ ಫ್ರೆಶ್ ಏನು ಬಂದಿದ್ದೀರಿ, ಈ ಸಂದೇಶವನ್ನು ಯುವ ಪೀಳಿಗೆಗೆ ನೀವು ರೀಚ್ ಮಾಡಿಸ್ತೀರಿ. ಯುವ ಪೀಳಿಗೆ ಕೇಳಿ ಕೇಳಿ ಖುಷಿ ಪಟ್ಟರೆ ನೀವು ಮಾಡಿರ್ತಕ್ಕಂಥ ಒಂದು ಈ ಶ್ರಮಕ್ಕೆ ಇದಕ್ಕೆ ನಿಮಗೆ ಒಂದು ಯಶಸ್ವಿ ಸಿಗಲಿ, ಈ ಇನ್ನೂ ಉನ್ನತವಾಗಿ ಬೆಳೀಲಿ. ತಾವು ಕೂಡ ನನ್ನ ಆತ್ಮೀಯ ಗೆಳೆಯರು, ಭಾಳ ಬಾಲ್ಯದಿಂದ ತಾವು ಕೂಡ ನೋಡಿದ್ದೀರಿ. ಏನು ಪ್ರಶ್ನೆ ಕೇಳಿದ್ರಲ್ಲ ಇದ್ರಾಗ ಫಿಫ್ಟಿ ಪರ್ಸೆಂಟ್ ತಮಗೂ ಕೂಡ ಗೊತ್ತಿದ್ದ ವಿಷಯನೇ ಐತಿ, ಆದರೂ ಏನೋ ಒಂದು ಮಾಡಿದ್ದೀರಿ, ಚೆನ್ನಾಗಿ ಆಗಿದೆ. ತಮಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ರೇಡಿಯೋ ಫ್ರೆಶ್ಗೂ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದರೆ ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಮಾಧ್ಯಮದ ಒಂದು ಅಂಗವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತಮಗೆ ಶುಭವಾಗಲಿ, ಒಳ್ಳೆಯದಾಗಲಿ. ನಮ್ಮ ಈ ಸಂದೇಶವನ್ನು ಜನರಿಗೆ ತಲುಪಿಸಲಿ, ಜನ ಕೇಳಿ ಅದರಿಂದ ಜನ ಖುಷಿಪಟ್ಟು ಇನ್ನೂ ಬದಲಾವಣೆ ಆದರೆ ಪ್ರೇರಣೆಯಾಗಿ ಈ ಕಾರ್ಯ ತಾವೆಲ್ಲ ಮಾಡಲಿಕ್ಕೆ ಒಂದು ಖುಷಿಪಟ್ಟು ಇಲ್ಲಿ ಬಂದಿದ್ದೀರಿ. ತಮ್ಮ ತನ್ನ ತಮಗೆ ತಮಗೆ ಸಮಯ ಕೊಟ್ಟು ಇದೆಲ್ಲ ಮಾಡ್ತಾ ಇದ್ದೀರಲ್ಲ, ತಮಗೆ ಒಳ್ಳೆಯದಾಗಲಿ, ಖುಷಿ ಆಗಲಿ, ಸಂತೋಷ ಆಗಲಿ ಅಂತ ನಾ ಈ ಮುಖಾಂತರ ತಮಗೆಲ್ಲರಿಗೂ ಹೇಳಿಕ್ಕೆ ಬಯಸ್ತೇನೆ.
ಎಲ್ಲ ಪ್ರೇಕ್ಷಕರಿಗೆ ಇಲ್ಲಿವರೆಗೆ ರವಿಯಣ್ಣ ಪೂಜಾರಿ ಅವರ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಶನಕ್ಕೆ, ಯಾಕಂದರೆ ಅವರು ಸಮಯದ ಬಿಡುವು ಕೂಡ ಇರಲಿಲ್ಲ, ಆದರೂ ಬಹಳಷ್ಟು ಒತ್ತಡದಲ್ಲಿದ್ದರೂ ಕೂಡ ನಮಗಾಗಿ ಅವರ ಸಮಯವನ್ನು ಕೊಟ್ಟು ತಮ್ಮ ಜೀವನದ ಚರಿತ್ರೆಯನ್ನು ನಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಅದು ಮುಂದಿನ ಯುವ ಪೀಳಿಗೆಗೆ ಒಂದು ಮಾದರಿಯಾಗಲಿ. ಯಾವತ್ತು ಇನ್ನಷ್ಟು ಆ ಭಗವಂತ ಶಿವಯೋಗಿ ಸಿದ್ದೇಶ್ವರ ಆಶೀರ್ವಾದ ಅವರ ಮೇಲೆ, ಅವರ ಕುಟುಂಬದ ಮೇಲೆ ಇರಲಿ, ಇನ್ನಷ್ಟು ಹೆಚ್ಚೆಚ್ಚು ಬೆಳೆಸಲಿ ಅಂತೇಳಿ, ಬೆಳೆಯಲಿ ಅಂತೇಳಿ ರೇಡಿಯೋ ಪ್ರೇಕ್ಷಣೆ ಕೂಡ ಅವ್ರಿಗೆ ಶುಭ ಹಾರೈಕೆನ ಮಾಡಿ. ರವಿಯಣ್ಣ, ತಾವು ನಮ್ಗೆ ಇಲ್ಲಿವರೆಗೆ ಸಮಯವನ್ನು ಕೊಟ್ಟಿದ್ರೆ ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸಿ ನಮ್ಮ ಸಂದರ್ಶನಕ್ಕೆ ಇಲ್ಲಿ ಮುಕ್ತಾಯ ಮಾಡ್ತೇವೆ.
Thank you, ತುಂಬ ಧನ್ಯವಾದಗಳು.
ಎಲ್ಲರಿಗೂ ಕೂಡ ನಮಸ್ಕಾರ.
Thank you sir, thank you.